ಮೂಲ ಸೌಕರ್ಯವಿಲ್ಲದ ಗ್ರಾಮ, ಜನತೆ ದೈನಂದಿನವಾಗಿ ತೊಂದರೆಯಲ್ಲಿ, ಇದಕ್ಕೆಲ್ಲ ಹೊಣೆಗಾರರಾದರು. ಹೌದು, ಇದು ಯಾವುದೋ ಕಾದಂಬರಿ ಕಥೆಯಲ್ಲ. ಉತ್ತರ ಕರ್ನಾಟಕದ ಬದಾಮಿ ತಾಲೂಕಿನ ಮೇಲಿನ ಹಲಕುರ್ಕಿ ಹಳ್ಳಿಯ ದೈನಂದಿನ ವಾಸ್ತವಿಕತೆ. ಸರ್ಕಾರ ಭರವಸೆ ನೀಡಿರುವ ಗ್ರಾಮಾಭಿವೃದ್ಧಿಯ ಕನಸು ಇಲ್ಲಿ ಕೇವಲ ಕನಸಾಗಿಯೇ ಉಳಿದಿದೆ. ಎಸ್, ಸರ್ಕಾರ ಮತ್ತು ಸ್ಥಳೀಯ ಆಡಳಿತಗಳು ಗ್ರಾಮ ಗ್ರಾಮಾಭಿವೃದ್ಧಿಯ ಹೆಸರಿನಲ್ಲಿ ಅನೇಕ ಯೋಜನೆಗಳನ್ನ ಘೋಷಿಸುತ್ತಿವೆ. ಆದರೆ ಈ ಗ್ರಾಮದಲ್ಲಿ ಇನ್ನೂ ಶುದ್ಧ ಕುಡಿಯುವ ನೀರಿಲ್ಲ, ಸೂಕ್ತ ಸಾರಿಗೆ ಇಲ್ಲ. ಗ್ರಾಮದಲ್ಲಿ ಕುಡಿಯುವ ನೀರಿನ ಘಟಕವಿದೆ ಎಂಬ ದಾಖಲೆಗಳು ಮಾತ್ರ, ನೈಜವಾಗಿ ಅದು ಚಲಿಸುವ ಸ್ಥಿತಿಯಲ್ಲಿಲ್ಲ. ಇಲ್ಲಿನ ಜನರ ಪ್ರಮುಖ ಸಮಸ್ಯೆ ಸಂಚಾರ. ಊರಿಗೆ ಒಂದು ಮುಖ್ಯ ರಸ್ತೆ ಇಷ್ಟೇ ಇರೋದ್ರಿಂದ ಅದೇ ರಸ್ತೆ ಅವರ ಬದುಕಿನ ಏಕೈಕ ನಂಟಾಗಿದೆ. ಆದ್ರೆ ಆ ರಸ್ತೆಯ ಸ್ಥಿತಿ ಕಟ್ಟಿಡಲಾಗಿಲ್ಲ. ಕಳೆದ ಐದು ವರ್ಷಗಳಿಂದ ಡಾಂಬರೀಕರಣವಾಗಿಲ್ಲ. ಗುಂಡಿಗಳ ದಾರಿ ಅಂದ್ರೆ ಈ ರಸ್ತೆಗೆ ಸರಿಯಾದ ವ್ಯಾಖ್ಯಾನವಾಗ್ತದೆ. ಸ್ಥಳೀಯರು ಹಲವಾರು ಬಾರಿ ಪಂಚಾಯಿತಿಗೆ ದೂರಿದ್ದಾರೆ. ಆದರೆ ಪ್ರತಿಕ್ರಿಯೆ ಹಬ್ಬ ಹೋರಾಟ ಬಂದಾಗ ಕೇವಲ ಮಣ್ಣು ಹಾಕಿ ತ್ಯಾಪೆ ಹಚ್ತಾರೆ. ಬೇಸಿಗೆಯಲ್ಲಿ ಧೂಳಿನಿಂದ ಉಸಿರಾಟದ ತೊಂದರೆ, ಮಳೆಗಾಲದಲ್ಲಿ ಹದಗೆಟ್ಟ ರಸ್ತೆಯಿಂದ ಅಪಘಾತಗಳ ಭೀತಿ. ಮಹಿಳೆಯರು, ಮಕ್ಕಳಿಗೆ ಇದು ದೈನಂದಿನ ಸಂಕಷ್ಟವಾಗಿದೆ. ಜನಪ್ರತಿನಿಧಿಗಳು ಇಲ್ಲಿ ಮೌನವಾಗಿದ್ದಾರೆ. ಮತಗಳ ಸಮಯದಲ್ಲಿ ಬರೋದಂತೂ ಖಚಿತ, ಆದ್ರೆ ಈಗ ಪುರಸ್ಕಾರವಿಲ್ಲದ ನಿಶ್ಚಲತೆ. ರಸ್ತೆ ಬದಿಯ ಜಮೀನುಗಳಿಗೆ ಬಿದ್ದ ಧೂಳಿನಿಂದ ಬೆಳೆಗೆ ರೋಗಗಳು, ಇನ್ನ ಜನರಿಗೆ ಉಸಿರಾಟದ ತೊಂದರೆಗಳು, ಕೆಮ್ಮು, ಅಸ್ತಮಾ, ಕಣ್ಣಿನ ಸಮಸ್ಯೆಗಳು ಸಾಮಾನ್ಯವಾಗಿದೆ. ಇನ್ನ ಪ್ರತಿದಿನ ಈ ರಸ್ತೆಯಿಂದ ಮಕ್ಕಳಿಂದ ಹಿಡಿದು ವೃದ್ಧರ ತನಕ, ಕೂಲಿ ಕಾರ್ಮಿಕರಿಂದ ಹಿಡಿದು ಮಹಿಳೆಯರ ತನಕ ಎಲ್ಲರೂ ಸಂಚರಿಸ್ತಾರೆ. ಅಪಘಾತಗಳು ಸಂಭವಿಸ್ತಲೇ ಇವೆ. ಜೀವಗಳ ಸುರಕ್ಷತೆ ಇಲ್ಲದ ರಸ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಇನ್ನು ಎಷ್ಟು ದಿನ ಮೌನವಾಗಿರ್ತೀರಿ? ಸ್ಥಳೀಯರು ಈಗ ಗಟ್ಟಿಯಾದ ಧ್ವನಿಯಲ್ಲಿ ಒತ್ತಾಯಿಸುತ್ತಿದ್ದಾರೆ. ಈ ರಸ್ತೆ ತಕ್ಷಣವೇ ದುರಸ್ತಿಯಾಗಲಿ, ಶುದ್ಧ ನೀರಿನ ಘಟಕ ಕೆಲಸ ಮಾಡಲಿ, ಈ ಗ್ರಾಮಕ್ಕೂ ಮೂಲ ಸೌಕರ್ಯಗಳು ಬೆಳಕು ದೊರೆಯಲಿ. ಗ್ರಾಮಸ್ಥರ ನಿಜವಾದ ಆಕ್ರೋಶ ನಿತ್ಯ ಜೀವನದ ಸಂಕಷ್ಟ, ಸರ್ಕಾರದ ಮಾತು ಮತ್ತು ನಡತೆಯ ನಡುವಿನ ಅಂತರ. ಇದು ಕೇವಲ ಒಂದು ಹಳ್ಳಿಯ ಕಥೆಯಲ್ಲ, ಕರ್ನಾಟಕದ ಹಲವಾರು ಹಳ್ಳಿಗಳ ಪ್ರತಿಧ್ವನಿಯಾಗಿದೆ. ಜನಪ್ರತಿನಿಧಿಗಳು ಕಣ್ಣು ತೆರೆದು ಕಿವಿ ಕೊಡಿ, ಇಲ್ಲದಿದ್ರೆ ಈ ಮೌನವೇ ಒಂದು ದಿನ ಭಾರಿ ತಿರುವು ತರುವ ಸಾಧ್ಯತೆ ಇದೆ. Bureau report Shivanand, Chalukya Times, Badami.